ನಮಸ್ಕಾರ ಸ್ನೇಹಿತರೆ, ಅದು ವಿಜ್ಞಾನ ಲೋಕದ ಕೇಂದ್ರ ಸ್ಥಾನ. ಮನುಷ್ಯ ಒಂದು ವಸ್ತುವಿಗೆ ಆಲ್ಮೋಸ್ಟ್ ಬೆಳಕಿನ ವೇಗ ಕೊಡೋಕೆ ಸಾಧ್ಯವಾಗೋ ಡಿವೈಸ್ ಇರೋ ಜಾಗ ಅದು. ಜಗತ್ತಿನ ಅರ್ಧಕ್ಕರ್ಧ ಪಾರ್ಟಿಕಲ್ ಫಿಸಿಸಿಸ್ಟ್ಗಳು ಅಂದರೆ ಪರಮಾಣು ತಜ್ಞರು ಕೆಲಸ ಮಾಡ್ತಿರೋ ಜಾಗ ಅದು. ಅಲ್ಲಿ ಬ್ರಹ್ಮಾಂಡದ ಉಗಮಕ್ಕೆ ಕಾರಣವಾದ ಬಿಗ್ ಬ್ಯಾಂಗ್ ಪ್ರಕ್ರಿಯೆಯನ್ನು ಚಿಕ್ಕದಾಗಿ ಮರುಸೃಷ್ಟಿಸಿ ಅಧ್ಯಯನ ಮಾಡಲಾಗುತ್ತೆ. ಧರ್ಮ, ಧಾರ್ಮಿಕ ನಂಬಿಕೆ, ಮೌಢ್ಯ ಹತ್ತಿರಕ್ಕೂ ಸುಳಿಯದ, ವಿಜ್ಞಾನ ವಿರೋಧಿಸೋ ವಿಚಾರಗಳು ಕಾಲನ್ನೂ ಹಾಕದ ಆ ಜಾಗದಲ್ಲಿ ಶಿವರ ಮೂರ್ತಿ ಇಡಲಾಗಿದೆ, Nataraja ರ ಶಿಲ್ಪ ಇಡಲಾಗಿದೆ. ಗೌಪ್ಯವಾಗಿ ಆ ವಿಜ್ಞಾನ ಕೇಂದ್ರದಲ್ಲಿ ಶಿವಾರಾಧನೆ ನಡೀತಿರೋ ವರದಿಗಳು ಕೂಡ ಇವೆ. ಹಾಗಿದ್ರೆ ಆ ಸ್ಥಳ ಯಾವುದು? ಶಿವರಿಗೂ Nataraja ರಿಗೂ ಫಿಸಿಕ್ಸ್ಗೂ ಏನು ಸಂಬಂಧ? Nataraja ರಿಗೂ ಪರಮಾಣುಗೂ ಏನು ಸಂಬಂಧ? ಈ ವಿಜ್ಞಾನಿಗಳು ಶಿವಾರಾಧನೆ ಮಾಡ್ತಾರ, Nataraja ರನ್ನ ಆರಾಧಿಸ್ತಾರ? ಬೇರೆ ಯಾವುದೇ ಧರ್ಮ ಹೇಳದ ಈ ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ಹೇಳಿರೋ ಆ ಒಂದು ವಿಚಾರ ಯಾವುದು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. ಸ್ವಿಟ್ಜರ್ಲ್ಯಾಂಡ್ನಲ್ಲಿ Shiva ಪ್ರತಿಷ್ಠಾಪನೆ. ಎಸ್ ಸ್ನೇಹಿತರೆ, ಇಷ್ಟೊತ್ತು ನಾವು ಹೇಳಿದ್ದು ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿರೋ European Organisation for Nuclear Research Centre ಬಗ್ಗೆ. ಇದನ್ನು ಸಿ ಆರ್ ಎನ್ CERN ಅಂತಲೂ ಕರೆಯಲಾಗುತ್ತೆ. ಇದು ಕೇವಲ ಒಂದು ರಾಷ್ಟ್ರದಲ್ಲ, ವಿಶ್ವಸಂಸ್ಥೆ, ನ್ಯಾಟೋ ರೀತಿ ಹತ್ತಾರು ದೇಶ ಸೇರಿ ಮಾಡಿಕೊಂಡಿರೋ ಸಂಸ್ಥೆ, ಸಂಪೂರ್ಣವಾಗಿ ವಿಜ್ಞಾನಿಗಳ ಸಂಸ್ಥೆ. ಇಲ್ಲಿ ಜಗತ್ತಿನ ಅತಿದೊಡ್ಡ ಪಾರ್ಟಿಕಲ್ Physics ಲ್ಯಾಬೊರೇಟರಿ ಇದೆ. ಪಾರ್ಟಿಕಲ್ Physics ಅಂದರೆ ಅಣುಗಿಂತ ಚಿಕ್ಕದಾದ ಪರಮಾಣು ಬಗ್ಗೆ ಅಧ್ಯಯನ ಮಾಡೋ ವಿಚಾರ. Proton, neutron, electron, positron, boson ಇವೆಲ್ಲ ಸಬ್ ಅಟಾಮಿಕ್ ಪಾರ್ಟಿಕಲ್ ಅಥವಾ ಪರಮಾಣುಗಳ ಕಣಗಳು. ಸದ್ಯಕ್ಕೆ ನಾವು ಪರಮಾಣು ಅಂತಲೇ ಹೇಳ್ತಾ ಹೋಗ್ತೀವಿ. ಈ ಪರಮಾಣುಗಳು ಆಟಮ್ಗಿಂತ ಚಿಕ್ಕವು. ಇವೇ ಸೃಷ್ಟಿಯ ಮೂಲಭೂತ ವಸ್ತುಗಳು. ಇವನ್ನ ಇಟ್ಕೊಂಡು ಸರ್ನ್ನಲ್ಲಿ ಪ್ರಯೋಗ ಮಾಡ್ತಾರೆ. ಅಷ್ಟು ಚಿಕ್ಕ ವಸ್ತುಗಳ ಪ್ರಯೋಗಕ್ಕೆ ಎಂಥ ಡಿವೈಸ್ ಇದೆ ಗೊತ್ತಾ? ನೀವೊಂದ್ಸಲ ಗೂಗಲ್ ಓಪನ್ ಮಾಡಿ biggest machine in the world ಅಂತ ಸರ್ಚ್ ಮಾಡಿ. ಗೂಗಲ್ ನಿಮಗೆ ಬರೋಬ್ಬರಿ ಇಪ್ಪತ್ತೇಳು ಕಿಲೋಮೀಟರ್ ಉದ್ದದ ಈ ಮಷಿನನ್ನು ತೋರಿಸುತ್ತೆ. ಎಷ್ಟು? ಬರೋಬ್ಬರಿ ಇಪ್ಪತ್ತೇಳು ಕಿಲೋಮೀಟರ್ ಉದ್ದದ ಮಷೀನನ್ನು ಈ ಮಷೀನನ್ನು ತೋರಿಸುತ್ತೆ.
ಇದರ ತೂಕ ಎಷ್ಟು ಅಂತ ಆಕ್ಯುರೇಟ್ ಆಗಿ ಲೆಕ್ಕನೂ ಹಾಕೋಕೆ ಆಗಿಲ್ಲ. ಭಾರತ ಸೇರಿ ನೂರಕ್ಕೂ ಅಧಿಕ ದೇಶಗಳ, ನೂರಕ್ಕೂ ಅಧಿಕ ಯೂನಿವರ್ಸಿಟಿಗಳ, ಹತ್ತು ಸಾವಿರಕ್ಕೂ ಅಧಿಕ ವಿಜ್ಞಾನಿಗಳು ಹತ್ತು ವರ್ಷಗಳಲ್ಲಿ ಕಟ್ಟಿರೋ ಡಿವೈಸ್ ಇದು. ಇದನ್ನ ಲಾರ್ಜ್ ಹ್ಯಾಡ್ರಾನ್ ಕೊಲೈಡರ್ ಅಥವಾ LHC ಅಂತ ಕರೆಯಲಾಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಇದೇ LHC ಇರೋ CERN ಸಂಸ್ಥೆ ಆವರಣದಲ್ಲಿ ಎರಡು ಮೀಟರ್ ಎತ್ತರದ ಕಂಚಿನ Nataraja ರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಸರ್ನ್ನಲ್ಲಿ ಭಾರತೀಯ ಕೊಡುಗೆಯ ಸಿಂಬಲ್ ಆಗಿ ಭಾರತವೇ ಆ ಸಂಸ್ಥೆಗೆ ಉಡುಗೊರೆಯಾಗಿ Nataraja ರನ್ನ ಕೊಡ್ತು. ಸಾಕಷ್ಟು ಕಾನ್ಸರ್ವೇಟಿವ್ ಕ್ರಿಶ್ಚಿಯನ್ ವಿಜ್ಞಾನಿಗಳ ವಿರೋಧದ ನಡುವೆ ಕೂಡ ಅಲ್ಲಿ ಈ ಮೂರ್ತಿಯನ್ನ ಇಡಲಾಗಿದೆ. Nataraja ಮೂರ್ತಿ ಅಲ್ಲಿರಬೇಕು ಅನ್ನೋ ವಿಜ್ಞಾನಿಗಳು, ಪರವಾಗಿರೋ ವಿಜ್ಞಾನಿಗಳು ಈ ಮೂರ್ತಿ ಪ್ರತಿಷ್ಠಾಪನೆ ಟೈಮ್ನಲ್ಲಿ Shiva ತಾಂಡವ ನೃತ್ಯಕ್ಕೂ ಬ್ರಹ್ಮಾಂಡ ಹಾಗೂ ಪರಮಾಣುಗಳ ಚಲನೆಗೂ ಇರೋ ಕನೆಕ್ಷನ್ ಬಗ್ಗೆ ಹೇಳಿದ್ರು. ಅದನ್ನು ನೋಡೋಕ್ಕೂ ಮುಂಚೆ LHC ಕಣ್ಣಿಗೆ ಕಾಣದ ಪರಮಾಣುವನ್ನು ಇಟ್ಕೊಂಡು ಏನು ಕೆಲಸ ಮಾಡುತ್ತೆ ಅಂತ ಕೂಡ ನಾವು ನೋಡ್ಬಿಡೋಣ. ಮಷೀನ್ ಒಳಗೆ ಬಿಗ್ ಬ್ಯಾಂಗ್ ಸೃಷ್ಟಿ. ಸ್ನೇಹಿತರೆ, LHC ಒಂದು ಪಾರ್ಟಿಕಲ್ ಆಕ್ಸಲರೇಟರ್. ಅಂದರೆ ಹೆಸರಲ್ಲೇ ಇರೋ ಥರ ಪ್ರೋಟಾನ್, ಎಲೆಕ್ಟ್ರಾನ್ಗಳಂಥ ಪಾರ್ಟಿಕಲ್ಗಳನ್ನು ಆಕ್ಸಲರೇಟ್ ಮಾಡೋ ಮಷೀನ್. ಅಂದರೆ ಅವುಗಳಿಗೆ ವೇಗ ಕೊಡೋ ಮಷೀನ್. ಆಗಲೇ ಹೇಳಿದ ಹಾಗೆ ಆಲ್ಮೋಸ್ಟ್ ಬೆಳಕಿನ ವೇಗಕ್ಕೆ, ಪ್ರತಿ ಸೆಕೆಂಡ್ಗೆ ಆಲ್ಮೋಸ್ಟ್ ಮೂರು ಲಕ್ಷ ಕಿಲೋಮೀಟರ್ ವೇಗಕ್ಕೆ ಪರಮಾಣುಗಳನ್ನು ತಲುಪಿಸಿ ಅದೇ ವೇಗದಲ್ಲಿ ಒಂದಕ್ಕೊಂದು ಡಿಕ್ಕಿ ಹೊಡೆಸ್ತಾರೆ. ಆಗಲೇ ಇಪ್ಪತ್ತೇಳು ಕಿಲೋಮೀಟರ್ ಉದ್ದದ ಡಿವೈಸ್ ಅಂತ ಹೇಳಿದ್ವಲ್ಲ, ಅದು ವೃತ್ತಾಕಾರದ ಟನಲ್ ರೀತಿ ಇದೆ, ಭೂಮಿಯ ಅಡಿಗಿದೆ. ಆ ಟನಲ್ ಒಳಗೆ ಪರಮಾಣು ಸುತ್ತಿ ಸುತ್ತಿ ಆಲ್ಮೋಸ್ಟ್ ಬೆಳಕಿನ ವೇಗ ರೀಚ್ ಆಗಿ ಒಂದಕ್ಕೊಂದು ಗುದ್ದುತ್ತಾವ. ಆಮೇಲೆ ಆ ರೀತಿ ಪರಮಾಣುಗಳು ಕೊಲೈಡ್ ಆದಾಗ, ಡಿಕ್ಕಿ ಹೊಡೆದಾಗ ಬ್ರಹ್ಮಾಂಡದ ಉಗಮಕ್ಕೆ ಕಾರಣವಾದ ಬಿಗ್ ಬ್ಯಾಂಗ್ ಸ್ಫೋಟಕ್ಕೆ ಹೋಲುವ ಸಣ್ಣ ಸ್ಫೋಟ ಉಂಟಾಗುತ್ತೆ. ವಿಜ್ಞಾನಿಗಳು ಆ ಸ್ಫೋಟದ ರಿಸಲ್ಟನ್ನು ಸ್ಟಡಿ ಮಾಡ್ತಾರೆ. ಪರಮಾಣುಗೆ ಏನೇನು ಶಕ್ತಿ ಇದೆ, ಇವು ಬ್ರಹ್ಮಾಂಡದ ಉಗಮಕ್ಕೆ ಕಾರಣ ಆಗಿರೋದು ಹೇಗೆ, ಒಂದರ ಜೊತೆಗೊಂದು ಹೇಗೆ ಇಂಟ್ರ್ಯಾಕ್ಟ್ ಮಾಡ್ತವೆ ಅಂತ ಸ್ಟಡಿ ಮಾಡ್ತಾರೆ. ಬ್ರಹ್ಮಾಂಡದಲ್ಲಿರೋ ಎಲ್ಲ ವಸ್ತುಗಳಿಗೂ ಮಾಸ್ ಅಥವಾ ತೂಕ ಇದೆ ಅನ್ನೋದನ್ನು ನೀವು ಕೇಳಿರ್ತೀರಾ. ಎಲ್ಲ ವಸ್ತುಗಳಿಗೂ ಆ ಮಾಸ್ ಕೊಟ್ಟಿರೋದು ಹಿಗ್ಸ್ ಬೋಸನ್ ಅನ್ನೋ ಪರಮಾಣು. ಎರಡು ಸಾವಿರದ ಹನ್ನೆರಡರವರೆಗೂ ಆ ರೀತಿ ಒಂದು ಪರಮಾಣು ಇದೆ ಅನ್ನೋದೇ ಗೊತ್ತಿರಲಿಲ್ಲ ಜಗತ್ತಿಗೆ. ಆ ವರ್ಷ LHC ಮೂಲಕ ಈ ಪರಮಾಣುನ ಕಂಡುಕೊಂಡ್ವಿ. ಹಾಗಿದ್ರೆ ಈ ಪರಮಾಣುಗಳಿಗೂ Shivathandavam ನೃತ್ಯಕ್ಕೂ ಏನು ಕನೆಕ್ಷನ್? ಪರಮಾಣುಗಳ CosmicDance, ಸೃಷ್ಟಿ ಹಾಗೂ ವಿನಾಶದ ಚಕ್ರ. Shivathandavam ನೃತ್ಯವನ್ನು ಇಂಗ್ಲಿಷ್ನಲ್ಲಿ CosmicDance ಅಂತ ಕರೀತಾರೆ. ಕಾಸ್ಮೋ ಅಂದರೆ ಬ್ರಹ್ಮಾಂಡ, ಬ್ರಹ್ಮಾಂಡದ ಡ್ಯಾನ್ಸ್ ಅಂತ ಕರೀತಾರೆ. Shiva ತಾಂಡವಕ್ಕೂ ಬ್ರಹ್ಮಾಂಡ ಕೆಲಸ ಮಾಡೋ ರೀತಿಗೂ ಸಾಕಷ್ಟು ಹೊಂದಾಣಿಕೆ ಇರೋದಾಗಿ ವಿಜ್ಞಾನ ಲೋಕದ ಒಂದಷ್ಟು ಭಾಗ ನಂಬತ್ತೆ, ಎಲ್ಲರೂ ಅಲ್ಲ, ಒಂದಷ್ಟು ಭಾಗ ನಂಬತ್ತೆ.
ಭಾರತೀಯ ಸಂಸ್ಕೃತಿಯ ಪ್ರಕಾರ Nataraja ಮೂರ್ತಿಯೊಂದೇ ಬ್ರಹ್ಮಾಂಡದ ಸೃಷ್ಟಿ ಮತ್ತು ವಿನಾಶದ ಚಕ್ರವನ್ನು ಸೂಚಿಸುತ್ತೆ ಅಂತ ನಂಬ್ತಾರೆ. Endless cycle of creation and destruction ಅಂತಾರೆ. ಏನು? Endless cycle of creation and destruction ಅಂತಾರೆ. ನಟರಾಜರ ಕೈಲಿರೋ ಡಮರು, ಬೆಂಕಿ, ಅಭಯ ಮುದ್ರೆ, ಅಲೆಯಲೆಯಾದ ಕೂದಲು, ಕಾಲುಗಳ ದಿಕ್ಕು ಇವೆಲ್ಲ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿರತೆ, ಜೀವದ ಉಗಮ, ಜೀವನದ ಭ್ರಮೆ, ವಿಮೋಚನೆ, ಬ್ರಹ್ಮಾಂಡದಲ್ಲಿ ನಿರಂತರವಾಗಿ ಹರಿಯುವ ಅಲೆಗಳು ಹಾಗೂ ವಿನಾಶವನ್ನು ಸೂಚಿಸ್ತವೆ. ಅದು ಅಲ್ಲದೆ ಇಲ್ಲಿ ವಿನಾಶದ ಸಂಕೇತ ಇದ್ರೂ ಕೂಡ ವಿನಾಶ ಅನ್ನೋದು ಕೊನೆಯಲ್ಲ, ಚಕ್ರದ ಒಂದು ಭಾಗ. ಈ ಚಕ್ರ ನಿರಂತರವಾಗಿ ಚಲನೆಯಲ್ಲಿರುತ್ತೆ, ಯಾವುದಕ್ಕೂ ಕೊನೆಯೇ ಇಲ್ಲ ಅನ್ನೋ ನಂಬಿಕೆ ಇದೆ. ಇದಕ್ಕೆಲ್ಲ Physics ನಲ್ಲಿ ಯಾವ ರೀತಿ ಹೊಂದಾಣಿಕೆ ಇದೆ ಅಂತ ನಾವು ನೋಡ್ತಾ ಹೋಗೋಣ. ನೀವು QuantumMechanics ಅನ್ನೋ ಕಾನ್ಸೆಪ್ಟ್ ಕೇಳಿರ್ಬೋದು. ಪರಮಾಣುಗಳ ನೇಚರ್ ಬಗ್ಗೆ, ಅವು ಹೇಗೆ ಕೆಲಸ ಮಾಡ್ತವೆ ಅಂತ ಹೇಳೋ ಥಿಯರಿನೇ QuantumMechanics. ಈ ಕ್ವಾಂಟಮ್ ಮೆಕ್ಯಾನಿಕ್ಸ್ನ ಮೂಲಭೂತ ತತ್ವ ಏನು ಗೊತ್ತಾ? Again, endless cycle of creation and destruction, ಸೃಷ್ಟಿ ಹಾಗೂ ವಿನಾಶದ ನಿರಂತರ ಚಕ್ರ. QuantumMechanics ಪ್ರಕಾರ ಪರಮಾಣುಗಳಿಗೆ ಅಂತ್ಯ ಇಲ್ಲ. ಡೆಸ್ಟ್ರಾಯ್ ಮಾಡೋಕೆ ಪ್ರಯತ್ನ ಪಟ್ಟರೆ ಅವು ಬೇರೊಂದು ರೂಪವನ್ನು ಪಡ್ಕೊಳ್ತವೆ ಹೊರತು ನಾಶ ಆಗೋದಿಲ್ಲ. ಉದಾಹರಣೆಗೆ ನಿಮ್ಮಲ್ಲಿ ಕೆಲವರು ಆಟಮ್ ಡಿಕೆ ಅಥವಾ ರೇಡಿಯೋ ಆಕ್ಟಿವ್ ಡಿಕೆ ಅನ್ನೋ ಕಾನ್ಸೆಪ್ಟನ್ನು ಕೇಳಿರಬಹುದು. ಸ್ಥಿರತೆ ಇಲ್ಲದ ಕಣಗಳಿಂದ ರೇಡಿಯೇಷನ್ ರೂಪದಲ್ಲಿ ಶಕ್ತಿ ಆಚೆ ಬರೋದು. ಉದಾಹರಣೆಗೆ ಯುರೇನಿಯಂನಿಂದ ಆಲ್ಫಾ ರೇಡಿಯೇಷನ್ ಆಚೆ ಬರುತ್ತೆ. ಹಾಗೆ ಆಲ್ಫಾ ಪಾರ್ಟಿಕಲ್ ಆಚೆ ಬಂದಾಗ ಕ್ರಮೇಣ ಯುರೇನಿಯಂ ಬೇರೆ ಎಲಿಮೆಂಟ್ ಆಗಿ ಬದಲಾಗುತ್ತೆ. ಆಚೆ ಬಂದ ಆಲ್ಫಾ ಪಾರ್ಟಿಕಲ್ ಹೀಲಿಯಂ ಆಗಿ ಬದಲಾಗುತ್ತೆ. ಅಗೇನ್ ಇದೊಂದು ಕೊನೆಯಿಲ್ಲದ ಸೈಕಲ್, ಎಂಡ್ಲೆಸ್ ಸೈಕಲ್. ಅದೇ ರೀತಿ QuantumMechanics ಪ್ರಕಾರ ಪರಮಾಣುಗಳು ಅಲೆ ರೀತಿನೂ ವರ್ತಿಸ್ತವೆ, ಕಣದ ರೀತಿನೂ ವರ್ತಿಸ್ತವೆ, ನಾವು ಹೇಗೆ ನೋಡ್ತೀವೋ ಹಾಗೆ. ಇದರ ಅರ್ಥ ಕ್ವಾಂಟಮ್ ಮೆಕ್ಯಾನಿಕ್ಸ್ನಲ್ಲಿ ಪರಮಾಣುಗಳು ಯಾವಾಗಲೂ ಓಡಾಡ್ತಿರ್ತವೆ, CosmicDance ಮಾಡ್ತಾ ಇರ್ತವೆ. ಅದೇ ರೀತಿ ಸಣ್ಣ ಸಣ್ಣ ಪರಮಾಣುಗಳು ಸೇರಿ ವಸ್ತುಗಳಾಗೋದು ಸೃಷ್ಟಿಯನ್ನ ಸೂಚಿಸುತ್ತೆ. ಜೊತೆಗೆ ಪರಮಾಣುಗಳು ಕೆಲವೊಮ್ಮೆ ಸ್ಟೇಬಲ್ ಸ್ಟೇಟ್ನಲ್ಲಿರ್ತವೆ, ಸ್ಥಿರವಾಗಿರ್ತವೆ. ಶಿವರ ಅಭಯ ಮುದ್ರೆಯ ಸ್ಥಿರತೆಯ ರೀತಿ. ಹೀಗೆ Shiva ತಾಂಡವಕ್ಕೂ ಕ್ವಾಂಟಮ್ ಮೆಕ್ಯಾನಿಕ್ಸ್ಗೂ ಸಾಕಷ್ಟು ಹೊಂದಾಣಿಕೆ ಕೊಡ್ತಾ ಹೋಗ್ಬೋದು. CERN ನಲ್ಲಿ Nataraja ಮೂರ್ತಿ ಇರಬಾರದು, ಇದು Science ಗೆ ವಿರುದ್ಧ ಅಂತ ಕೆಲವರು ಹೇಳಿದಾಗ ವಿಜ್ಞಾನಿ ಫ್ರೆಜೋಫ್ ಕ್ಯಾಪ್ರಾ, ಅಮೆರಿಕ ಮೂಲದವರು ಇವರು, ಏನು ಹೇಳಿದ್ರು ಅಂದರೆ, Nataraja ಪ್ರತಿಮೆ ಸೃಷ್ಟಿ ಹಾಗೂ ವಿನಾಶ ಎರಡನ್ನೂ ರೆಪ್ರೆಸೆಂಟ್ ಮಾಡುತ್ತೆ, ಬ್ರಹ್ಮಾಂಡ ನಡೆಯೋ ರೀತಿಯನ್ನೇ ಡಿಕ್ಟೇಟ್ ಮಾಡೋ CosmicDance ಅನ್ನ ಸೂಚಿಸುತ್ತೆ. Nataraja ಮೂರ್ತಿ ಇಲ್ಲಿರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿದ್ರು. ಇನ್ನೂ ಸಾಕಷ್ಟು ವಿಜ್ಞಾನಿಗಳನ್ನು ಇದೇ ರೀತಿ ಹೇಳಿದ್ರು. ಅದರ ಪರಿಣಾಮ ವಿಜ್ಞಾನ ಲೋಕದ ಕೇಂದ್ರ ಸ್ಥಾನದಲ್ಲಿ ಇವತ್ತಿಗೂ ನಟರಾಜರ ಮೂರ್ತಿ ಇದೆ. ಇದಕ್ಕೆ ಸಂಬಂಧಪಟ್ಟಾಗಿ ಕ್ವಿಕ್ ಆಗಿ ನಿಮಗೆ ಮಾಹಿತಿ ತಲುಪಿಸೋ ಪ್ರಯತ್ನ ನಾವು ಮಾಡಿದ್ವಿ. Thank you so much. ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.